ಮಕರ ಸಂಕ್ರಾಂತಿ ಎಂದರೇನು? ಮಕರ ಸಂಕ್ರಾಂತಿಯು ಮಕರ ಸಂಕ್ರಾಂತಿಯ ರಾಶಿಗೆ ಸೂರ್ಯನ ಪರಿವರ್ತನೆಯನ್ನು ಸೂಚಿಸುತ್ತದೆ. ಇದು ಚಳಿಗಾಲದ ಅಯನ ಸಂಕ್ರಾಂತಿಯ ಅಂತ್ಯ ಮತ್ತು ದೀರ್ಘ ದಿನಗಳ ಆರಂಭವನ್ನು ಸಂಕೇತಿಸುತ್ತದೆ. ನಾವು ಮಕರ ಸಂಕ್ರಾಂತಿಯನ್ನು ಏಕೆ ಆಚರಿಸುತ್ತೇವೆ? ಮಕರ ಸಂಕ್ರಾಂತಿಯನ್ನು ಸೂರ್ಯದೇವರು ಸೂರ್ಯನನ್ನು ಗೌರವಿಸಲು ಆಚರಿಸಲಾಗುತ್ತದೆ ಮತ್ತು ಇದು ಸುಗ್ಗಿಯ ಕಾಲದೊಂದಿಗೆ ಸಂಬಂಧಿಸಿದೆ. ಇದು ಕತ್ತಲೆಯ ಮೇಲೆ ಬೆಳಕಿನ ವಿಜಯ ಮತ್ತು ಬೆಚ್ಚಗಿನ ದಿನಗಳ ಆರಂಭವನ್ನು ಸಂಕೇತಿಸುತ್ತದೆ. ನಾವು ಮಕರ ಸಂಕ್ರಾಂತಿಯನ್ನು ಏಕೆ ಆಚರಿಸುತ್ತೇವೆ ಎಂಬುದನ್ನು ಈಗ ನಾನು ವಿವರಿಸುತ್ತಿದ್ದೇನೆ. ಈ ಹಬ್ಬದ ಬಗ್ಗೆ ಪದೇ ಪದೇ ಕೇಳಲಾಗುವ ಇತರ ಪ್ರಶ್ನೆಗಳಿಗೆ ಹೋಗೋಣ. ಮಕರ ಸಂಕ್ರಾಂತಿಯನ್ನು ಯಾವಾಗ ಆಚರಿಸಲಾಗುತ್ತದೆ? ಮಕರ ಸಂಕ್ರಾಂತಿಯನ್ನು ಸಾಮಾನ್ಯವಾಗಿ ಪ್ರತಿ ವರ್ಷ ಜನವರಿ 14 ಅಥವಾ 15ರಂದು ಆಚರಿಸಲಾಗುತ್ತದೆ. ಆದಾಗ್ಯೂ, ಹಿಂದೂ ಕ್ಯಾಲೆಂಡರ್ನಿಂದ ದಿನಾಂಕವು ಸ್ವಲ್ಪ ಬದಲಾಗಬಹುದು. ಮನೆಯಲ್ಲಿ ಮಕರ ಸಂಕ್ರಾಂತಿಯನ್ನು ಹೇಗೆ ಆಚರಿಸುವುದು? ಗಾಳಿಪಟಗಳನ್ನು ಹಾರಿಸುವ ಮೂಲಕ, ಸಾಂಪ್ರದಾಯಿಕ ಆಹಾರಗಳನ್ನು ತಯಾರಿಸುವ ಮೂಲಕ, ಸಮುದಾಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮೂಲಕ ಮತ್ತು ಪವಿತ್ರ ಸ್ನಾನ ಅಥವಾ ದತ್ತಿ ಕೊಡುಗೆಗಳಂತಹ ಆಚರಣೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಆಚರಿಸಬಹುದು. ಮಕರ ಸಂಕ್ರಾಂತಿಯ ಕತೆ ಇದೆಯೇ? ಮಕರ ಸಂಕ್ರಾಂತಿಯ ಕತೆ ಇಲ್ಲದಿದ್ದರೂ ಹಬ್ಬವು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ ಮತ್ತು ಆಚರಣೆಗೆ ಸಂಬಂಧಿಸಿದ ಕೆಲವು ದಂತಕಥೆಗಳಿವೆ. ನಾವು ಈಗಾಗಲೇ ಈ ಕಥೆಯಲ್ಲಿ ಸೂರ್ಯದೇವರೊಂದಿಗೆ ಸಂಬಂಧ ಹೊಂದಿರುವ ಸೂರ್ಯನನ್ನು ಉಲ್ಲೇಖಿಸಿದ್ದೇವೆ. ರಾಕ್ಷಸ ಶಂಕರಸುರನ ಅಂತ್ಯ. ಕೆಲವು ಪ್ರದೇಶಗಳಲ್ಲಿ ಮಕರ ಸಂಕ್ರಾಂತಿಯು ಶಂಕರಸುರ ಎಂಬ ರಾಕ್ಷಸನ ದಂತಕಥೆಯೊಂದಿಗೆ ಸಂಬಂಧಿಸಿದೆ. ಈ ದಿನ ಭಗವಾನ್ ವಿಷ್ಣುವು ತನ್ನ ಕೂರ್ಮ ಅಂದರೆ ಆಮೆ ಅವತಾರದಲ್ಲಿ ರಾಕ್ಷಸನನ್ನು ಸೋಲಿಸಿದನು ಎಂದು ನಂಬಲಾಗಿದೆ. ಇದು ಕೆಟ್ಟದ್ದರ ಮೇಲೆ ಒಳ್ಳೆಯದ ವಿಜಯವನ್ನು ಸಂಕೇತಿಸುತ್ತದೆ. ಸುಗ್ಗಿಯ ಹಬ್ಬ. ಕೃಷಿಯಲ್ಲಿ ಮಕರ ಸಂಕ್ರಾಂತಿಯನ್ನು ಸುಗ್ಗಿಯ ಹಬ್ಬವಾಗಿ ಆಚರಿಸಲಾಗುತ್ತದೆ. ಸಮೃದ್ಧ ಫಸಲುಗಾಗಿ ರೈತರು ತಮ್ಮ ಧನ್ಯವಾದಗಳನ್ನು ತಿಳಿಸುತ್ತಾರೆ ಮತ್ತು ಸಮೃದ್ಧಿಯಿಂದ ತುಂಬಿದ ಭವಿಷ್ಯಕ್ಕಾಗಿ ತಮ್ಮ ಶುಭಾಶಯಗಳನ್ನು ನೀಡುತ್ತಾರೆ. ಹಳೆಯ ಮತ್ತು ಹೊಸ ನಡುವಿನ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಹಂಚಿಕೆಯ ಕೃಷಿ ಪದ್ಧತಿಗಳ ಮೂಲಕ ಸಮುದಾಯಗಳನ್ನು ಸಂಪರ್ಕಿಸುತ್ತದೆ ಮತ್ತು ಪ್ರಕೃತಿಯ ಚಕ್ರಗಳ ಅಂಗೀಕಾರವಾಗಿದೆ.
ಮಕರ ಸಂಕ್ರಾಂತಿಯ ಅರ್ಥವೇನು? ನಾವು ಮೊದಲು ಈ ಕಥೆಯಲ್ಲಿ ಮಕರ ಸಂಕ್ರಾಂತಿಯ ಅರ್ಥವನ್ನು ತಿಳಿಸಿದ್ದೇವೆ. ಮಕರ ಸಂಕ್ರಾಂತಿಯು ಸೂರ್ಯನ ಮಕರ ಸಂಕ್ರಾಂತಿಯನ್ನು ಸೂಚಿಸುತ್ತದೆ. ಇದು ಚಳಿಗಾಲದ ಅಯನ ಸಂಕ್ರಾಂತಿಯ ಅಂತ್ಯ ಮತ್ತು ದೀರ್ಘ ದಿನಗಳನ್ನು ಸಂಕೇತಿಸುತ್ತದೆ. ಮಕರ ಎಂಬ ಪದವು ಮಕರ ಸಂಕ್ರಾಂತಿಯನ್ನು ಸೂಚಿಸುತ್ತದೆ ಮತ್ತು ಸಂಕ್ರಾಂತಿ ರಾಶಿಚಕ್ರ ಚಿಹ್ನೆಗಳ ನಡುವೆ ಸೂರ್ಯನ ಚಲನೆಯನ್ನು ಸೂಚಿಸುತ್ತದೆ. ಅದರ ಖಗೋಳ ಪ್ರಾಮುಖ್ಯತೆಯನ್ನು ಮೀರಿ ಹಬ್ಬವು ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಕೃಷಿ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸುಗ್ಗಿಯ ಋತುವನ್ನು ಆಚರಿಸುತ್ತದೆ ಮತ್ತು ಸೂರ್ಯದೇವರಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತದೆ. ಧನ್ಯವಾದಗಳು.